ಈ ಒಂದು ಬೆಂಗಾಡಾಗಿದ್ದಂಥ ಈ ಪ್ರದೇಶದಲ್ಲಿ ಕಷ್ಟಪಟ್ಟು ಈ ಮಠವನ್ನ ಕಟ್ಟಿದಂತಹ ನಮ್ಮ ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳ ಆದರ್ಶ ನಮ್ಗೆ ಯಾವತ್ತೂ, ನಾವು ಯಾವತ್ತೂ ಅವ್ರನ್ನ ಮರೆಯುವಂಗಿಲ್ಲ. ಸಮಾಜದ ಕಣ್ಣಾಗಿ ಅವ್ರು ಯಾವತ್ತೂ ನಮಗೆ ಸಮಾಜದ ಬಗ್ಗೆ ಒಂದು ಕಳಕಳಿಯನ್ನ ತೋರಿಸುವಂತಹ ಕೆಲಸ ಮಾಡ್ತಾ ಇದ್ರು. ಮಾನ್ಯ ಸ್ವಾಮೀಜಿಗಳು ಯಾವತ್ತು ತೋರುವಿಕೆಗೆ ಅವರು ಮಠವನ್ನ ಕಟ್ತವರಲ್ಲ, ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ
ದರ್ಶನ ಪಡೆದವರು ಕೆಳಗಡೆ ಹೋಗ್ಬೇಕಾಗಿ ವಿನಂತಿ.
ಇಡೀ ಕುರುಬ ಸಮಾಜದ, ಏ ಸುಮ್ಮನೆ ರೀ, ಯಾರ್ರೀ ಅದು?
ದರ್ಶನ ಪಡೆದವರು ಎಲ್ಲರೂ.
ಇಡೀ ಕುರುಬ ಸಮಾಜದ ಎಲ್ಲ ರಾಜ್ಯದ ಬಂಧುಗಳಿಗೆ ಒಂದು ಮಾನವತಾವಾದಿಯಾಗಿದ್ದರು. ಈ ಮಠಕ್ಕೆ ನಾನು ಸುಮಾರು 4 ಸರ್ತಿ ಬಂದಿದ್ದೆ. ಸರ್ಕಾರದ ಯಾವುದೇ ಅನುದಾನ ಇಲ್ದಿರ ಅಂತ ಕಟ್ಟಿರುವಂಥ ಮಠ ನಮ್ದು ಯಾವುದಾದ್ರೂ ಇದ್ದಿದ್ರೆ ನಮ್ಮ ತೀರ್ಥಹಳ್ಳಿ ಬ್ರಿಡ್ಜ್ ಮಠ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ. ಯಾವುದೇ ದುಡ್ಡು ತಗೊಂಡಿಲ್ಲ ಸ್ವಾಮೀಜಿ. ನಾನು ವೈಯಕ್ತಿಕವಾಗಿ ಯಾವಾಗವಾಗ ಸಹಾಯ ಕೇಳೋರು, ನಾನು ಒಂದು ಸ್ವಲ್ಪ ದುಡ್ಡು ಕೊಟ್ಟಿದ್ದು ಬಿಟ್ಟರೆ ಎಲ್ಲ ಭಕ್ತರಿಂದ ದೇಣಿಗೆಯನ್ನ ಪಡೆದು ಮಕ್ಕಳು ಎಷ್ಟು ಜನ ಇದ್ದಾರೆ ಸ್ಕೂಲಲ್ಲಿ ಈಗ? 500 ಜನ ಮಕ್ಕಳಿಗೆ ವಿದ್ಯಾದಾನವನ್ನ ಕೊಡ್ತಾ ಇದ್ದಂಥ ನಮ್ಮ ಮಹಾನ್ ಚೇತನ ನಮ್ಮ ಸಿದ್ದರಾಮಾನಂದಪುರಿ ಸ್ವಾಮೀಜಿ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಕುರುಬ ಸಮಾಜದಲ್ಲಿ ಹುಟ್ಟಿ ಅತಿ ಹೆಚ್ಚಿನ ಜ್ಞಾನವನ್ನ ಹೊಂದಿದಂಥ ಮಹನೀಯರಾಗಿದ್ದರು ಸ್ವಾಮೀಜಿಗಳು. ಯಾವುದೇ ಸಮಯದಲ್ಲಿ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿಚಾರ ಬಂದ್ರೆ ಮಾರನೇ ದಿನಾನೇ ಪ್ರೆಸ್ ಕಾನ್ಫರೆನ್ಸ್ ಕರೆದ್ಬಿಡೋರು ಸಿದ್ದರಾಮಯ್ಯನ ಪರವಾಗಿ ಅವ್ರದ್ದು ಏನು ಸ್ಟೇಟ್ಮೆಂಟ್ ಇತ್ತು ಅಂತ ಹೇಳ್ತಾರೆ. ನಾನು ಫೋನ್ ಮಾಡಿ ಕೇಳ್ತಾ ಇದ್ದೆ, ಏನ್ ಸ್ವಾಮೀಜಿ ಯಾವುದೇ ರಾಜಕಾರಣಿ ಮಾತಾಡ್ತಾ ಇಲ್ಲ, ಅವಾಗ ಸ್ಟಾರ್ಟ್ ಮಾಡ್ಬಿಟ್ರಲ್ಲ ಸ್ವಾಮೀಜಿ ಅಂತ. ಹೌದು ಕಣಪ್ಪ, ಸಿದ್ದರಾಮಯ್ಯನಿಗೆ ನಾವೆಲ್ಲ ಹಿಂದೆ ವರ್ಗದವರು, ನಾವೆಲ್ಲ ಬೆಂಬಲವಾಗಿ ಅವ್ರು ನಿಂತ್ಕೋಬೇಕು ಅಂತ ಹೇಳಿ ನಮಗೂ ಸಹ ಸಮಾಜದ ಬಗ್ಗೆ ಹೆಚ್ಚಿನ ಕಾಳಜಿ ಇರಬೇಕು ಅಂತ ಹೇಳಿ ಸ್ವಾಮೀಜಿ ಯಾವತ್ತೂ ಆಶೀರ್ವಾದ ಮಾಡ್ತಾ ಇದ್ರು. ಅಂತ ಮಹಾನ್ ಚೇತನವನ್ನ ಕಳೆದುಕೊಂಡು ಇವತ್ತು ನಮ್ಮ ಸಮಾಜ ಅನಾಥವಾಗಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ದುಃಖ ಅನ್ನಿಸ್ತದೆ. ಮುಂದಿನ ದಿವಸಗಳಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಮಾತನಾಡಿ, ಮತ್ತೆ ನಮ್ಮ ಇನ್ನು ಮೂರು ನಮ್ಮ ಮಠದ ಸ್ವಾಮೀಜಿಗಳಿದ್ದಾರೆ. ನಮ್ಮ ಈಶ್ವರಾನಂದಪುರಿ ಸ್ವಾಮೀಜಿಗಳು ಇಲ್ಲೇ ಇದ್ದಾರೆ, ನಮ್ಮ ಬೆಳ್ಳೂರು ಮಠದ ಸ್ವಾಮೀಜಿಗಳಿದ್ದಾರೆ, ಮೈಸೂರು ಮಠದ ಸ್ವಾಮೀಜಿಗಳು, ಇವರೆಲ್ಲ ನಾವೆಲ್ಲ ಸೇರಿ ಇನ್ನ ಈಗ ಗುರು ಇನ್ನು ಮತ್ತೆ ಶಿಷ್ಯನ ಯಾರು ತಗೋಬೇಕಲ್ಲ, ತಗೊಂಡಿಲ್ಲ, ನೀವು ತಗೊಂಡಿಲ್ಲ. ಅದೇ ಅದೇ ಆಮೇಲೆ ಎಲ್ಲರನ್ನೂ ನಾವು ಇಡೀ ಸಮಾಜದ ಮುಖ್ಯಸ್ಥರನ್ನೆಲ್ಲ ಸೇರಿಸಿ ಸ್ವಾಮೀಜಿಗಳ ಒಂದು ಅಧ್ಯಕ್ಷತೆಯಲ್ಲಿ ನಿರ್ಧಾರವನ್ನ ತಗೊಳ್ಳೋಣ. ಸ್ವಾಮೀಜಿ ಕಟ್ಟಿದಂತಹ ಈ ಮಠವನ್ನ ಅನಾಥವಾಗಿ ಮಾಡಲಿಕ್ಕೆ ನಾವು ಯಾವತ್ತೂ ಬಿಡಲ್ಲ. ಇದನ್ನ ತಾವೆಲ್ಲರೂ ಭಕ್ತರೆಲ್ಲರೂ ನೀವು ಜ್ಞಾಪಕ ಹಾಕಬೇಕು. ಸ್ವಾಮೀಜಿ ಕಷ್ಟಪಟ್ಟು ತನ್ನ ಆರೋಗ್ಯವನ್ನ ಲೆಕ್ಕಿಸದೆ ಈ ಒಂದು ಮಠವನ್ನ ಕಟ್ಟಿದ್ದಾರೆ. ಈ ಮಠವನ್ನ ಇನ್ನೂ ಎತ್ತರಕ್ಕೆ ಬೆಳೆಸಿ ವಿದ್ಯಾದಾನದ ಮುಖಾಂತರ ನಮ್ಮ ಸಮಾಜದ ಯಾರು ಪೂಜ್ಯರಿಗೆ ಒಳಪಟ್ಟಿರ್ತಾರೆ ಆ ಜನಗಳನ್ನ ಮೇಲೆತ್ತುವ ಕೆಲಸ ನಮ್ಮ ಸ್ವಾಮೀಜಿ ಏನ್ ಮಾಡ್ತಾ ಇದ್ರು ಆ ಕೆಲಸವನ್ನು ನಾವೆಲ್ಲರೂ ಸೇರಿ, ನೀವೆಲ್ಲರೂ ಸೇರಿ ಮಾಡಿ ಮುಂದುವರ್ಸ್ಕೊಂಡು ಹೋಗೋಣ. ಇವತ್ತು ಸ್ವಾಮೀಜಿಗಳು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಅಂತ ನಿಮಗೆಲ್ಲ ಅತೀವ ದುಃಖವಾಗಿದೆ, ನನಗೂ ಸಹ ದುಃಖವಾಗಿದೆ. ಆದ್ರೆ ದೈವ ಲಿಖಿತ. ಆದ್ರೆ ಸ್ವಾಮೀಜಿಯವರು ಮಾಡಿದಂತಹ ಸಮಾಜಕ್ಕೆ ಅವ್ರು ಕೊಟ್ಟಂತ ಸಂದೇಶ, ಸಮಾಜದ ಮಕ್ಕಳಿಗಾಗಿ, ಸಮಾಜದ ಮತ್ತೆ ನಮ್ಮ ಪೂಜಾರಿಗಳಿದ್ರಲ್ಲ, ಯಾವಾಗಲೂ ಪೂಜಾರಿಗಳ ಬಗ್ಗೆನೇ ಅವ್ರಿಗೆ ಚಿಂತೆ ಇತ್ತು. ಸುಮಾರು 11,000 12,000 ಪೂಜಾರಿಗಳಿದ್ದಾರೆ ಕಣಪ್ಪ ನಮ್ಮ ರಾಜ್ಯದಲ್ಲಿ, ಅವ್ರಿಗೆಲ್ಲ ದಯವಿಟ್ಟು ಸಂಬಳ ಕೊಡುವಂತ ಮಾಡಿ ಬಹಳ ಕೆಳಸ್ತರದಲ್ಲಿದ್ದಾರೆ ಅಂತ ಸ್ವಾಮೀಜಿಯವರು ಯಾವಾಗ್ಲೂ ಆ ಒಂದು ಮಾತುಗಳನ್ನು ಹೇಳ್ತಾ ಇದ್ರು. ಅದನ್ನು ನೆರವೇರಿಸಲಿಕ್ಕೆ ಸರ್ಕಾರದ ಕಡೆಯಿಂದ ಏನೇನು ಪ್ರಯತ್ನ ಪಡ್ಬೇಕು ನಾವು ಮಾಡೋಣ. ನಾನಂತೂ ಸ್ವಾಮೀಜಿಗಳನ್ನ ಮರೆಯಲ್ಲ. ಇದು ನನ್ನ ವೈಯಕ್ತಿಕ ನನ್ನ ಒಂದು ಭಕ್ತಿ ಸ್ವಾಮೀಜಿಗಳ ಬಗ್ಗೆ. ಈ ಮಠಕ್ಕೆ ಯಾವುದೇ ಕೆಲಸ ಆಗ್ಬೇಕಂದ್ರೆ ಅದು ಹಣಕಾಸಿನ ಸಮೇತ ಸರ್ಕಾರದ್ದಲ್ಲ, ನಾನು ಸ್ವಂತದ್ದು ಯಾವುದೇ ಆಗಲಿ ಸ್ವಾಮೀಜಿಗಳಿಗೆ ಒಂದು ಶಾಲೆಯನ್ನು ದೊಡ್ಡದಾಗಿ ಕಟ್ಟಬೇಕು ಅಂತ ಒಂದು ಯೋಜನೆ ಇತ್ತು. ಆ ಯೋಜನೆಗೆ ನಾನು ಯಾವತ್ತೂ ಪೂರಕವಾಗಿರ್ತೀನಿ. ಸರ್ಕಾರ ಕೊಡ್ಲಿ ಬಿಡ್ಲಿ, ಸರ್ಕಾರದಿಂದನೂ ಸ್ಪಂದನೆ ಸಿಕ್ಕಿದ್ರೆ ಮಾತ್ರ ಸಿದ್ದರಾಮಯ್ಯ ಅವರು ಮಾಡ್ತಾರೆ. ಆದರೆ ವೈಯಕ್ತಿಕವಾಗಿ ನಾವೆಲ್ಲ, ನಾನು ಇದ್ದೀನಿ, ನಮ್ಮ ರಾಘವೇಂದ್ರ ಹಿತ್ತಾಳಿ ಇದ್ದಾನೆ MLA, ನಮ್ಮ ದೊಡ್ಡಣ್ಣ ಇದ್ದಾರೆ, ನಮ್ಮ ರೇವಣ್ಣವರು ಇದ್ದಾರೆ, ನಮ್ಮ ಮಲ್ಕಾಪುರ ಅಣ್ಣ ಇದ್ದಾರೆ, ಮತ್ತೆ ನಮ್ಮ ಹಿರಿಯರಾದ ವಿರೂಪಾಕ್ಷಪ್ಪ ಸಾಹೇಬ್ ಇದ್ದಾರೆ, ಮತ್ತೆ ಬೋಸರಾಜ್ ಅವರು ಇದ್ದಾರೆ, ನಮ್ಮ ಎಲ್ಲಕ್ಕಿಂತ ನನ್ನ ಸಹೋದರ ವೇಣು ಇದ್ದಾನೆ MLA. ನಾವೆಲ್ಲರೂ ಸೇರಿ ಈ ಮಠವನ್ನ ಇನ್ನೂ ಎತ್ತರಕ್ಕೆ ಕೊಂಡೊಯ್ಯುವ ಕೆಲಸವನ್ನ ಮಾಡೋಣ ಅಂತ ಹೇಳಿ ಇಡೀ ಭಕ್ತ ಸಮೂಹಕ್ಕೆ, ನಮ್ಮ ಸಮಾಜಕ್ಕೆ ಸ್ವಾಮೀಜಿಯವರನ್ನ ಕಳೆದುಕೊಂಡಂತ ಶಕ್ತಿ ತುಂಬಲಿಕ್ಕೆ ಆ ದೇವರು ಶಕ್ತಿ ಕೊಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡಿ ನನ್ನ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್ ಸ್ವಾಮೀಜಿ, ಜೈ ಕನ್ನಡ.